ಇನ್ನೊಂದು ಕಡೆ ಕೆರಗೋಡಿನ ಧ್ವಜದಂಗಲ್ ವಿಚಾರ ಇತ್ತಲ್ಲ, ಇದು ಜಾತಿ ಬಣ್ಣ ಪಡ್ಕೊಂಡ್ಬಿಟ್ಟಿದ್ಯಾ ಈಗ ಅಂತ, ಧ್ವಜದ ವಿಚಾರ ಜಾತಿ ಕಡೆಗೆ ತಿರುಗಿದೆಯಾ ಇಲ್ಲಿ ಅಂತ. ನಿನ್ನೆ ಮಂಡ್ಯದಲ್ಲಿ, ಇವತ್ತು ತುಮಕೂರಲ್ಲಿ ಕುರುಬರ ಸಂಘ ಪ್ರತಿಭಟನೆ ಮಾಡಿದೆ. ಇಲ್ಲಿ ಸಿದ್ದರಾಮಯ್ಯ ಅವರ ಯಶಸ್ಸು ತಡ್ಕೊಳಕ್ಕಾಗ್ತಾ ಇಲ್ಲ, ಆ ಕಾರಣಕ್ಕೆ ಇವರು ನೇರವಾಗಿ ಸಿದ್ದರಾಮಯ್ಯ ಅವರನ್ನ, ಕುರುಬರನ್ನ ಟಾರ್ಗೆಟ್ ಮಾಡಿಕೊಂಡು, ಸಂಘವನ್ನು ಟಾರ್ಗೆಟ್ ಮಾಡಿಕೊಂಡು ಈ ಥರ ಗಲಭೆ ಎಬ್ಬಿಸಿದ್ದಾರೆ, ಕಲ್ಲು ಹೊಡೆದಿದ್ದಾರೆ. ಸಿದ್ದರಾಮಯ್ಯ ಪೋಸ್ಟ್ಗೆಲ್ಲ ಕಲ್ಲು ಹೊಡೆದಿದ್ದಾರೆ, ಕೆಲವು ಕಡೆ ಹರಿದು ಹಾಕಿದ್ದಾರೆ ಪೋಸ್ಟರ್ಗಳನ್ನು, ಸಂಘಕ್ಕೆ ಕಲ್ಲು ಹೊಡೆದಿದ್ದಾರೆ. ಯಾರೋ ಅಲ್ಲಿ ಮಕ್ಕಳು ಓದ್ತಾ ಇದ್ರು ಅಂತ ಕಾಣುತ್ತೆ, ಯಾರಿಗಾದ್ರೂ ಏಟ್ ಬಿದ್ದಿದ್ರೆ ಏನಪ್ಪ ಗತಿ, ಯಾಕೆ ಈ ಥರ ಮಾಡ್ತಾರೆ? ಇವರಿಗೆ ಸಿದ್ದರಾಮಯ್ಯ ಯಶಸ್ಸು ತಡ್ಕೊಳಕ್ಕಾಗದೆ ಈ ಥರ ಕಲ್ಲು ಹೊಡೆಸ್ತಾ ಇದ್ದಾರಲ್ಲ, ಏನು ಗತಿ ಅಂತ. ಕುರುಬರ ಸಂಘಕ್ಕೆ ಕಲ್ಲು ತೂರುವಂಥ ಉದ್ದೇಶ ಏನಿತ್ತು ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಉರುಳಿ ಪ್ರತಿಭಟನಾಕಾರರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಬರಲ್ಲ, ಇಲ್ಲಿಗೆ ಬರಲ್ಲ, ಅಲ್ಲಿಗೆ.
ಜಿಲ್ಲಾ ಕುರುಬರ ಸಂಘ ತುಮಕೂರು ಜಿಲ್ಲಾದ
ಏ ಬೇಡ.
ಇಂತಹ ಪ್ರಚೋದನಕಾರಿ ಕೃತ್ಯಗಳಿಂದ ಮೇಲೆ ಕಲ್ಲು ತೂರಾಟ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕನಕದಾಸರ ಭಾವಚಿತ್ರವನ್ನು ಹರಿದು ವಿಕೃತಿ ಮೆರೆದಿರುವ ವಿರುದ್ಧ ಕ್ರಮಕ್ಕೆ ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಸುಮಾರು ಎರಡು.
ಪ್ರತಿಭಟನೆ ಮಾಡೋಂಥ ವಿಚಾರ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಏನು ಘಟನೆ ನಡೆದಿದೆ, ಅದು ಇವತ್ತು ನಾವು tumkur ಜಿಲ್ಲೆ ಕುರುಬರ ಸಂಘ ಖಂಡಿಸ್ತಿದೆ. ಯಾಕೆ ಅಂದರೆ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅವ್ರು ಮಾಡ್ಕೊಳ್ಳಿ, ಅವರು ದೇವರು ಹನುಮ ಜಯಂತಿ ಮಾಡ್ಕೊಳ್ಳಿ, ಆದರೆ ನಮ್ಮ ನಮ್ಮ ಕುರುಬ ಸಮಾಜದ ಕಟ್ಟಡದ ವಿದ್ಯಾರ್ಥಿಗಳು ಆ ಕಿಟಕಿ ಕಿಟಕಿಯ ಗಾಜನ್ನು ಹೊಡೆದಾಕಿದ್ದಾರೆ. ಅದೇ ರೀತಿ ಕನಕದ ಭಾವಚಿತ್ರವನ್ನು ಹರಿದಾಕಿದ್ದಾರೆ. ಅದೇ ರೀತಿ ಸಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಕಟೌಟನ್ನು ಹರಿದಾಕಿದ್ದಾರೆ. ನಾವು ಜಿಲ್ಲಾ ಕುರುಬರ ಸಂಘ ಅದನ್ನು ಖಂಡಿಸ್ತಿದ್ದೀವಿ. ಯಾಕೆ ಅಂದರೆ ಇದು ಉದ್ದೇಶಪೂರ್ವಕವಾಗಿ ಮಾಡಿರೋಂಥ ವಿಚಾರ ಇದು. ಇವರೆಲ್ಲ ನೋಡಿದ್ರೆ ನೋಡಿದ್ರೆ ನಮ್ಮ ಹಾಸ್ಟ್ಲಲ್ಲೇ ಮಾಡಬೇಕು, ಕುರುಬರ ಹಾಸ್ಟ್ಲಲ್ಲೇ ಹೊಡೆದಾಕ್ಬೇಕು, ಕನಕದಾಸನೇ ಭಾವಚಿತ್ರನ ಯಾಕೆ ಹರಿದಾಕ್ಬೇಕು, ಈ ರಾಜ್ಯದ ಮುಖ್ಯಮಂತ್ರಿಯ ಭಾವಚಿತ್ರನ ಯಾಕೆ ಹರಿದಾಕ್ಬೇಕು ಅನ್ನೋದು ಇದು ಉದ್ದೇಶಪೂರ್ವಕವಾಗಿ ಮಾಡಿರೋಂಥ ವಿಚಾರ. ಆದ್ರಿಂದ ನಾವು ಜಿಲ್ಲಾ ಕುರುಬರ ಸಂಘ, ರಾಜ್ಯ ಕುರುಬರ ಸಂಘ ಇದನ್ನು ಖಂಡಿಸ್ತದೆ. ಯಾಕೆ ಅಂದರೆ ಇದು ಮುಂದಿನ ದಿನಗಳಲ್ಲಿ ಕುರುಬರನ್ನ ವಿಚಾರಕ್ಕೆ ಬಂದರೆ ಏನು ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ಕೂಡಲೇ ಆ ಇವತ್ತೇನು ಕಡೆ ಘಟನೆ ಆಗಿದೆ, ಇವತ್ತು ಅವ್ರನ್ನ ಕಿಡಿಗೇಡಿಗಳನ್ನ ಬಂಧಿಸಿ ಅವ್ರಿಗೆ.